ಅಣ್ಣ ನನ್ಗೆ ಹೇಳೋದು ಅಲ್ಲಿ ಕೂತಿರೋ ರಾಜಕಾರಣದಲ್ಲಿ ಹೆಂಗ ಮಾಡೋದ ದುಡ್ಡು ಕೇಳೋಣ ಅಂತ ಅವನು ಮತ್ತೆ ಅಲ್ಲಿ ಕೂರಿಸಿ ನಾವು ಪಕ್ಷ ಕಟ್ಟಕ್ಕಾಗೋದಿಲ್ಲ ಅದರಿಂದ ದಯವಿಟ್ಟು ಹೇಳ್ತೀನಿ ಕೊಟ್ರೆ ಬಿಜೆಪಿ ಕಟ್ತೀವಿ ಕೊಡ್ಲಿಲ್ಲ ಅಂದ್ರೆ ಬಂಡಾಯ ಬಿಜೆಪಿ ಬಿಜೆಪಿಗೆ ಪಕ್ಷ ಬ್ರಾಕೆಟ್ ಬಂಡಾಯ ಅಂತ ಅದನ್ನ ಕಟ್ತೀವಿ ಅದನ್ನ ಪಕ್ಷ

ಬಿಜೆಪಿ ಇಲ್ಲ ಬಿಜೆಪಿ ಬಂಡ ಇದಕ್ಕೆ ನಿರ್ಧಯಾರಾಗಿವೆ ನಾನು ನಿಮಗೆ ತಲೆ ಕೊಡಕ ರೆಡಿ ಇದ್ದೀನಿ ನಿಮ್ಗೋಸ್ಕರ ತಲೆ ತೆಗಿಕ್ಕೂ ರೆಡಿ ಇದ್ದೀನಿ ಕಾರ್ಯಕರ್ತರಿಗೋಸ್ಕರ ತಲೆ ತೆಗೀತೀನಿ ಅನ್ನೋದು ರುಜು ಮಾಡಿದ್ದೀನಿ ಶ್ರೀದ್ಗೋಸ್ಕ ಅವರು

కఠినవద నిర్ధార టైమ్ బందే యాకే నవే బిజెపి ముస్సిర అంత అదే మొన్నే కను ఒరకి ఎట్టు జన బెట్ నాలుగు జన నీజెండి హోరకే రెడీ ఆగి బిజెపిణ మే ఇది తయారీ ఈ తల్ూకీ మొదలన స్థాన అదే ఎం పి ఎలక్షన్ ఎంఎల్ ఎలక్షన్ అలా ఆ ఎలక్షన్ నడితా ಲೋಕಲ್ ಎಲೆಕ್ಷನ್ ಯಾವಾಗ ಬಿ ಫಸ್ಟ್ ಪಿ ಫ್ ಪ್ಲೇಸ್ಗೆ ಬರ್ತದೋ ಅದು ನಿಜವಾದ ಬಿಜೆಪಿ ಜೆ ಪಿ ಅಂತ ನನ್ನ ಆಸೆ ಇವಾಗ ನೆಕ್ಸ್ಟ್ ಬರೋದೆಲ್ಲ ಲೋಕಲ್ ಎಲೆಕ್ಷನ್ ನಿಮ್ಮ ಎಲೆಕ್ಷನ್ ಒಂದು ಸಭೆ ಮಾಡಬೇಕು ಅಂತ ಮೇಲ್ಗಡೆಯಿಂದ ಬಂದ್ರೆ ಎಲ್ಲ ರವಿನಾರಾಯಣ ರೆಡ್ಡಿ ಅವ್ರ ಭರತ್ ರೆಡ್ಡಿ ಹಿಂಗೆ ಅವ್ರ ಅಂತ ಎಲ್ಲ ಹೇಳಿದ್ದಿಲ್ಲ ನಾವು ಈ ಪಕ್ಷನ ಮೊದಲನೇ ಸ್ಥಾನಕ್ಕೆ ತಲೆ ನಾನು ಮೊನ್ನೆ ದೊಡ್ಡ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ ಪಾಲ್ಗಾಮ್ ಕಾಮಲ್ಲಿ ದಾಳಿ ಆದ್ಮೇಲೆ ಮೋದಿ ಅವರು ಯಾವ ತರ ತೀರ್ಮಾನ ತಗೊಂಡ್ರು ಇಡೀ ಪ್ರಪಂಚ ಬೆಚ್ಚಿ ಬೀಳೋ ತರ ತೀರ್ಮಾನ ತಗೊಂಡ್ರು ಇದು ಇವಾಗ ನಿಮ್ಮ ಕಣ್ಣು ಮುಂದೆ ಇರುವಂತ ಒಂದು ಉದಾಹರಣೆ ಅದೇ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಮೇಲೆ ನೆಹರು ಅವರು ಯುದ್ಧ ಘೋಷಣೆ ಮಾಡಿದಾಗ ಎಂತ ಪರಿಸ್ಥಿತಿ ಇತ್ತು ನಮ್ಮ ಸೈನಿಕರಿಗೆ ಬೂಟ್ಸ್ ಇಲ್ಲ ಇವಾಗ ಪೊಲೀಸ್ ಅವರು ಪಕ್ಕ ಹಾಕಿದ್ದಾರೆಲ್ಲ ರೇಪಲ್ಗಳು ಅಂತ ರೇಪಲ್ಗಳು ಕೊಟ್ಟಿದ್ದಾರೆ ಅದಕ್ಕೆ ಇರಲಿಲ್ಲ ಚೈನಾದವ್ರ ಮೇಲೆ ಬರೀ ಕೈಯಲ್ಲಿ ಹೋರಾಟ ಮಾಡಿ ಸಾವಿರ ಜನ ಭಾರತದ ಸೈನಿಕರು ಅವರ ವೀರಮರಣವನ್ನು ಹೋಗ್ತಿದ್ದಾರೆ ಇಲ್ಲಿ ಗೋಡಿ ಬಿರು ನಮ್ಮ ಕಾರ್ಯಕರ್ತರು ಸೈನಿಕರು ತಲೆ ಇದ್ದೀರಾ ಎಷ್ಟೇ ಆಸೆ ಆಮಿಷಗಳು ಬಂದ್ರು ಎಲ್ಲೂ ಹೋಗ್ತಂಗೆ ಇಷ್ಟ ಇಲ್ವಾ ನಿಮ್ ಮನೆಗಳಲ್ಲಿ ಇದ್ರಿ ಇಷ್ಟು ದಿವಸ ಇಲ್ಲ ಯಾರಪ್ಪ ಅಂತ ಈವಾಗ ನಂದು ಒಂದೇ ಒಂದು ತೀರ್ಮಾನ ನಮ್ಮ ಸೈನಿಕರ ಕಾರ್ಯಕರ್ತನ ಒಬ್ಬ ಅಸಮರ್ಥನ ಕೈ ಕೆಳಗೆ ಕೊಟ್ಟು ಚೈನಾದಲ್ಲಿ ಇದ್ದು ಬಿಟ್ಟಂಗೆ ಇಲ್ಲಿ ಕಾಂಗ್ರೆಸ್ ನಲ್ಲಿ ಪುರುಷರ ಹಣ ಬಲದ ಮೇಲೆ ಅವ್ರನ್ನ ಹೋರಾಡಕ್ಕೆ ಬಿಡೋದು ನನಗೆ ಇಷ್ಟ ಇಲ್ಲ ನಾಳೆ ಬರೋ ಚುನಾವಣೆಗಳಲ್ಲಿ ಹೋರಾಟ ಒಳ್ಳೆ ಸಮರ್ಥ ನಾಯಕತ್ವದ ಜೊತೆ ಇದ್ದಕ್ಕೆ ಬಿಡಬೇಕು ಅನ್ನೋ ಒಂದೇ ಆಸೆಗೆ ನಾನು ಇವತ್ತು ಒಂದು ಕಠಿಣವಾದ ನಿರ್ಧಾರನ ತಗೋಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ ನೀವೆಲ್ಲ ಹಣ ನಿನ್ನ ತೀರ್ಮಾನಕ್ಕೆ ನಾವು ಭದ್ರಾಗಿದ್ದೀವಿ ಅಂತಂದ್ರೆ ನನ್ನ ತೀರ್ಮಾನ ನಿಮ್ಮ ಇವಾಗ ಹೇಳ್ತೀನಿ ಅದರಲ್ಲಿ ಏನು ಎರಡು ಮಾತು ನಮ್ಮ ಊರಿ ಬಿಜೆಪಿ ನ ಮಸಲ ಸೈನಿಕ ನಮ್ಮ ತಾಲೂಕಲ್ಲಿ ತರೋದು ಅದಕ್ಕೆ ಅಡಚಣೆಯಾಗಿ ಯಾರೋ ಒಬ್ಬ ತಂದು ಅಧ್ಯಕ್ಷ ಅಧ್ಯಕ್ಷಕ್ಕಾಗಿ ಕೂರಿಸಿ ನೀವು ಪ್ಲೇಸ್ ತಗೊಂಡೋಗ ನಮ್ಮ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಯಾಕೆ ಕೈಯಲ್ಲೂ ಸಾಧ್ಯ ಆಗೋದಿಲ್ಲ ಆದ್ದರಿಂದ ಈವಾಗ ಭರತ್ ರೆಡ್ಡಿ నిల్గూ గొత్తు నా సమర్థ్యం ఏ రివ భరోసమ మేరే నేను ఏమూ పటక రెడ్డి అన్న ఇప్పిన నమ్మ కార్యకర్తలు అదే గాల్కి ఏరాటే అసలు